ರಾಜ್ಯದಲ್ಲಿ ಹಿಂದಿ ಭಾಷೆಯ ಹೇರಿಕೆಯನ್ನ ಖಂಡಿಸಿ ಶನಿವಾರ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ರಾಜ್ಯದಲ್ಲಿ ಹಿಂದಿ ಭಾಷೆಯ ಹೇರಿಕೆಯನ್ನು ಮಾಡುತ್ತಿದೆ. ನಾವು ಯಾವುದೇ ಕಾರಣಕ್ಕೂ ಅದನ್ನು ಅನುಷ್ಠಾನ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ, ರಮೇಶ್ ರೋಕಡೆ, ರಮೇಶ್ ಯರಗಣ್ಣವರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ರಾಜ್ಯದ ಕನ್ನಡಿಗರ ತೆರಿಗೆ ಹಣದಲ್ಲಿ ಹಿಂದಿ ಭಾಷೆಯನ್ನು ರಾಜ್ಯ ರಾರಾಜಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ತೆರಿಗೆ ಹಣದಲ್ಲಿ ಹಿಂದಿ ಭಾಷೆಯನ್ನು ರಾಜ್ಯದ ರಾರಾಜಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು. ಈ ಕೂಡಲೇ ಹಿಂದಿಯನ್ನು ನಿಲ್ಲಿಸಿದರೆ ಬೇಕು. ಮೊನ್ನೆ ಬೆಂಗಳೂರಿನಲ್ಲಿ ನಮ್ಮ ಕರವೇ ಕಾರ್ಯಕರ್ತರನ್ನು ಬಂಧಿಸಿದರೆ ಈ ಕೂಡಲೇ ಅವರನ್ನು ಬಿಡುಗಡೆ ಮಾಡಿದರೆ ಕರವೇ ಸೇನಾನಿಗಳನ್ನು ಈ ಕೂಡವನ್ನು ಚೆಲ್ಲುತ್ತೇವೆ, ಕನ್ನಡವನ್ನು ಉಳಿಸುತ್ತೇವೆ. ಬೇಕೇ ಬೇಕು. ಯಾರ ಪುಂದೇನೈತಿ? ಯಾರ ಪುಂದೇನೈತಿ? ಯಾರ ಪುಂದೇನೈತಿ? ಈ ಕೂಡಲೇ ಬೆಂಗಳೂರು ರಾಜಧಾನಿಯಲ್ಲಿ ಕರವೇ ಸೇನಾನಿಗಳನ್ನು ಬಂಧಿಸುತ್ತ ಬಂಧಿಸಿದ ಪ್ರಕರಣ ಕೇಸುಗಳನ್ನು ವಾಪಸ್ಸು ತೆಗೆದುಕೊಂಡರೆ
Bureau report, U K nineteen news.
ಇಲ್ಲದಿದ್ದರೆ.